ನಿಕ್ಕಂಟಿ ರಾಮಲಕ್ಷ್ಮಿ ಹೊಸ ಸ್ಟೇಟ್ ಆಫ್ ಕರ್ನಾಟಕ ಈ ಒಂದು ಆದೇಶದಿಂದ ಇಡೀ ದಲಿತ ಸಮುದಾಯಕ್ಕೆ ಮಂಜೂರಾದ ಜಮೀನು ವಿಚಾರದಲ್ಲಿ ವಿಧಿಪಾಲಾಗಿತ್ತು ಈ ಉದ್ದೇಶದಿಂದ ಎರಡು ಸಾವಿರದ ಹದಿನೆಂಟರಿಂದ ನಿರಂತರವಾಗಿ ನಾವು ಇಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಸುಮಾರು ಮ ಅನವ ಅನೇಕ ಮನವಿಗಳು ಕೊಟ್ಟೋ ಮತ್ತು ಸುಮಾರು ಹೋರಾಟಗಳು ಮಾಡ್ದೋ ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಹಿಂದಿನ ಬಿ ಜೆ ಪಿ ಸರ್ಕಾರ ಈ ದಲಿತ ಸಮುದಾಯನ ಬೀದಿ ಪಾಲ್ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮನೆಗಳು ಯಾವುದಕ್ಕೂ ಕೂಡ ಈಡೇರಿಸ್ತಿಲ್ಲ ಕೂಡ ನಮ್ಮ ಹೋರಾಟ ಕೂಡ ಸ್ಪಂದಿಸ್ತಿಲ್ಲ ಕಳೆದ ಫ್ರೀಡಂ ಪಾರ್ಕಲ್ಲಿ ಇನ್ನೂರೆಂಟು ದಿನ ಹೋರಾಟಗಳ ಹೋರಾಟ ಸ್ಥಳಕ್ಕೆ ಬಂದ ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಮತ್ತು ಎಸ್ ವಿ ಮಾದೇಪ್ಪ ಸತೀಶ್ ಜಾರಕೊಳಿ ಮತ್ತು ಅನೇಕ ಶಾಸಕರು ಇಂದಿನ ಕಾಂಗ್ರೆಸ್ ಸರ್ಕಾರದ ಅನೇಕ ಶಾಸಕರು ಬಂದು ನಮಗೆ ಹೋರಾಟಕ್ಕೆ ಬಂದು ಬೆಂಬಲಿಸಿದ್ರು ಮತ್ತು ಅನೇಕ ದಲಿತ ಸಂಘಟನೆಗಳು ಮತ್ತು ಅನೇಕ ನಮ್ಮ ಸಮಾಜದ ಸಾಮಾಜಿಕ ಹೋರಾಟಗಾರರು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ್ರು ಈ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ನಮ್ಮ ಹೋರಾಟಕ್ಕೆ ಬಂದು ಬೆಂಬಲಿಸಿತು ಅವರು ಕೂಡ ಹೇಳಿದ್ವಿ ಅವ್ಗೊಂದು ಮಾತು ಮಾತು ಕೊಟ್ಟಿದ್ರು ನಮ್ಮ ಸರ್ಕಾರ ಏನಾದರೂ ಅಧಿಕಾರಿಗೆ ಬಂದರೆ ಬಂದ ತಕ್ಷಣ ನಿಮ್ಮ ಬೇಡಿಕೆ ಏನಿದೆ ಪಿಟಿ ಸಲ್ ಕಾಯ್ದೆ ತಿದ್ದುಪಡಿನ ನಾವು ಮಾಡ್ತೀವಿ ಅಂತ ಅದೇ ರೀತಿ ಅಧಿಕಾರಿಗೆ ಬಂದು ಪ್ರಥಮ ಅಧಿವೇಶನದಲ್ಲೇ ಕೂಡ ಸಿಲ್ ಕಾಯ್ದೆ ತಿದ್ದುಪಡಿ ಮಾಡಿದ್ರು ಅವ್ರು ಕೊಟ್ಟು ಮಾತು ನಡೆಸ್ಕೊಟ್ರು ಮತ್ತು ನುಡಿದಂತ ನಡೆದ್ರು ಆ ಉದ್ದೇಶದಿಂದ ನಾವು ಇಡೀ ಏನು ಪಿಟಿಸಲ್ ಕಾಯ್ದೆ ಭೂಮಿ ವಂಚಿತರಿದೆ ಮತ್ತು ಅಂತ ಏನಿದೆ ಲಕ್ಷಾಂತರ ಕುಟುಂಬಗಳಿದಿವೆ ಭೂಮಿ ಕಳ್ಕೊಂಡು ನಮ್ಮ ಮತ್ತೆ ಭೂಮಿ ಸಿಗೋಕೆ ನಮ್ಗೆ ಹೆಚ್ಚು ಒತ್ತು ಕೊಟ್ಟು ಕಾಂಗ್ರೆಸ್ ಸರ್ಕಾರ ಹಿಂದಿನಿಂದಲೂ ಕೂಡ ನಮ್ಗೆ ಹೆಚ್ಚು ಭೂಮಿ ಕೊಡೋದು ಇದೆ ಕಾಂಗ್ರೆಸ್ ಸರ್ಕಾರ ಮತ್ತು ಈಗಲೂ ಕೂಡ ಅದನ್ನು ಅದಕ್ಕೆ ಸಮಸ್ಯೆ ಆದಾಗ ಮತ್ತೆ ಅದನ್ನು ಬಗೆಹರಿಸಿ ಭೂಮಿ ಕೊಡಿಸೋಕೆ ಹೆಚ್ಚು ಶ್ರಮ ವಹಿಸ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಇಡೀ ಸಮಿತಿಯಿಂದ ಬೆಂಬಲ ಸೂಚಿಸ್ತಾ ಇದ್ದೀವಿ ಮತ್ತು ಇಡೀ ಎಸ್ ಎಸ್ ಟಿ ಸಮುದಾಯದಿಂದ ಏನಿದೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ ಸರ್ ಇದೇ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಇನ್ನೊಂದು ಭರವಸೆ ನೀಡಿತ್ತು ಸೆಕ್ಷನ್ ಸೆವೆನ್ ಅನ್ನು ರದ್ದು ಮಾಡ್ತೀವಿ ಎಸ್ ಸಿ ಎಸ್ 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 ಸಿ ಪಿ ಟಿ ಎಸ್ ಪಿ ಅಡಿಯಲ್ಲಿ ಬಂದಿರುವಂಥ ಅಡಿಯಲ್ಲಿ ಬರುವಂಥದ್ದು ಅದನ್ನು ಕೂಡ ರದ್ದು ಮಾಡಿದ್ದಾರೆ ಆದರೆ ಬಿ ಜೆ ಪಿ ಸರ್ಕಾರ ಕೊಟ್ಟಿರುವಂಥ ಜಾಹೀರಾತುಗಳನ್ನು ನೋಡ್ತಾ ಇದ್ದರೆ ಕಾಂಗ್ರೆಸ್ ಸರ್ಕಾರ ದುರುಪಯೋಗ ಮಾಡ್ತಾ ಇದ್ದೆ ದಲಿತರನ್ನು ದುರುಪಯೋಗ ಮಾಡ್ತಿದೆ ಅಂತ ಆರೋಪವನ್ನು ಮಾಡ್ತಿದೆ ಇದಕ್ಕೆ ನಿಜವಾಗ್ಲೂ ದಲಿತರನ್ನ ಬೀದಿ ಪಾಲ್ ಮಾಡಿದ್ದು ಇದೇ ಬಿ ಜೆ ಪಿ ಸರ್ಕಾರ ಇದೇ ಬಿ ಜೆ ಪಿ ಸರ್ಕಾರ ಈ ಹತ್ತು ವರ್ಷದಿಂದ ಏನು ನಿಲ್ ಪಾಯಿಂಟ್ ಇವರು ಜೀರೋ ಇವರು ಏನು ಈ ಸಮುದಾಯಕ್ಕೆ ಮಾಡಲ್ಲ ಯಾಕೆಂದರೆ ಈ ನಮ್ಮ ಪಿ ಟಿ ಎಲ್ ವಿಚಾರದಲ್ಲೇ ಇವರೇ ಉದ್ದೇಶಪೂರ್ವಕವಾಗಿ ನಮ್ಮ ನಾಳೆ ಮಾಡ್ತಾ ಇರೋದು ಎಲ್ಲ ದಲಿತರು ಜಮೀನು ಕಿತ್ಕೊಂಡು ಇಂದಿನ ಕಂದಾಯ ಸಚಿವ ಆರ್ ಅಶೋಕ್ ಏನಿದ್ರು ಇವರು ಮತ್ತು ಅವ್ರ ತಂಡ ಎಲ್ಲ ದಲಿತರು ಜಮೀನು ಎತ್ಕೊಂಡು ಇವತ್ತು ಸಂಪತ್ತು ಸಂಪತ್ತು ಅವ್ರು ತೊಗೊಂಡ್ರೆ ಮಾಡ್ಕೊತವ್ರು ಎಲ್ಲ ನಮ್ಮ ಸಂಪತ್ತು ಕಿತ್ಕೊಂಡೆ ಅವ್ರು ಇವತ್ತು ಅವರು ಶ್ರೀಮಂತ ಇರೋದು ಎಲ್ಲ ದಲಿತ ಸಂಪತ್ತು ಪ್ರತಿಯೊಂದು ದಲಿತರೇ ಬೇಕು ಅವರಿಗೆ ಬಿ ಜೆ ಪಿ ಸರ್ಕಾರ ದಲಿತ ವಿರೋಧಿ ಕೇವಲ ಅವರದ್ದು ಅಡ್ವರ್ಟೈಸ್ಮೆಂಟು ಕೇವಲ ಜಾಹೀರಾತು ಅಷ್ಟೇ ಈ ಸಮುದಾಯಕ್ಕೆ ಸ್ವತಂತ್ರ ಪು ಸ್ವತಂತ್ರ ಬಂದಾಗಿಂದ ಇವ್ರದ್ದು ಏನು ಪಾತ್ರ ಇಲ್ಲ ಹೇಳ್ಬೇಕಂದ್ರೆ ಎಲ್ಲ ಪ್ರತಿಯೊಂದು ಕಾಂಗ್ರೆಸ್ ಸರ್ಕಾರ ನಮಗೆ ಅನುದಾನ ಆಗಲಿ ಪ್ರತಿಯೊಂದು ಯೋಜನೆಗಳು ರೂಪಿಸಿರೋದು ಇವ್ರದ್ದು ಯಾವ್ದಾದ್ರು ಒಂದೇ ಒಂದು ದಲಿತರಿಗೆ ಯೋಜನೆ ಮಾಡಿದ್ದೀವಿ ಅಂದರೆ ನಾವು ಈಗ ಕೇಳ್ ಹೇಳ್ತೀನಿ ಸೆಕ್ಷನ್ ಸೆವೆಂಟಿಯನ್ನು ರದ್ದು ಮಾಡಿ ದಲಿತ ದಲಿತರ ಆಗ್ರಹ ಇತ್ತಲ್ಲ ಅದಕ್ಕೆ ಸ್ಪಂದಿಸಿದೆ ಅಂತ ಮಾತು ಅದಕ್ಕೆ ಇಲ್ಲ ಸೆವೆಂಟಿ ಅವರು ಏನೂ ಮಾಡಿಲ್ಲ ಅವರು ಕೇವಲ ಹಂಗೆ ಕಾಂಗ್ರೆಸ್ ಸರ್ಕಾರ ಹೌದು ಸೆವೆಂಟಿ ಡೇಟ್ ಅಮೆಂಡ್ಮೆಂಟ್ ಆಗಿದೆ ಅದಕ್ಕೆ ಏನಾದರೂ ಪ್ರತಿಕ್ರಿಯೆ ಕೊಡ್ತೀರ ಯಾವ್ದು ಇಲ್ಲ ಅದನ್ನು ಈಗ ಎಸ್ ಸಿ ಟಿ ಎಸ್ ಸಿ ಪಿ ಟಿ ಎಸ್ ಪಿ ಅಮೌಂಟ್ ಏನಿತ್ತು ಅದು ಬೇರೆ ಇಲಾಖೆಗಳಿಗೆ ಎತ್ಕೊಂತ ಅನ್ನತ್ರೈಸು ಅದನ್ನು ಕಡಿಮೆ ಹಾಕೋಕ್ಕೆ ಸೆವೆಂಟಿ ತೆಗ್ದಿದ್ದಾರೆ ಈಗ ಈಗ ನೆಕ್ಸ್ಟ್ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದಕ್ಕೆ ಯಾವುದೇ ಈಗ ಅದಕ್ಕೆ ಕಡಿಮೆ ಹಾಕಿದರೆ ಯಾವುದೇ ರೀತಿ ಈ ಎಸ್ ಸಿ ಟಿ ಎಸ್ ಪಿ ಅಮೌಂಟಿಂದ ಯಾವುದೇ ಅಮೌಂಟ್ ಹೋಗಲ್ಲ ಇಡೀ ಅಷ್ಟು ಅಮೌಂಟು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿ ಇಟ್ಟವ್ರೆ ಸರ್ ನೀವು ಇದ್ರ ಹೇಳ್ತಾ ಇದ್ದೀರಾ ಆದರೆ ಬಿಜೆಪಿ ಮತ್ತೆ ಮತ್ತೆ ದಲಿತರಿಗೆ ದಲಿತರ ಹಣ ದುರುಪಯೋಗ ಆಗಿದೆ ದುರುಪಯೋಗ ಆಗಿದೆ ಅಂತ ಇದೇ ಕಾರ್ಜೋಳು ಏನು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆದಾಗ ನಾವು ಪಿ ಟಿ ಸಿ ಎಲ್ ವಿಚಾರ ಹೋದಾಗ ಕೂಡ ಪಿ ಟಿ ಸಿ ಎಲ್ ಕಾಯ್ತು ತಿದ್ದುಪಡಿ ಮಾಡಿ ಅಂದರೆ ವಿರೋಧ ಮಾಡಿದ್ರು ಇದೇ ಎಸ್ ಸಿ ಎಸ್ ಟಿ ಸಮುದಾಯದ ಒಬ್ಬ ಕಾರಜೋಳ ಈಗ ಮಾನ ಮರಿದಿ ಇಲ್ದ ಹೋಗ್ಬಿಟ್ಟು ಯಾವುದೋ ಚಿತ್ರ ಚಿತ್ರದುರ್ಗದಲ್ಲೇ ರಿಸರ್ವೇಶನ್ ಕಾನ್ಸ್ಟೆನ್ಸಿಯಿಂದ ಕ್ಯಾಂಡಿಡೇಟ್ ಆಗಿ ಎಂ ಪಿ ಕ್ಯಾಂಡಿಡೇಟ್ ಆಗಿದ್ದಾರೆ ಮಾನ ಮರಿದಿರಬೇಕು ಯಾಕೆ ಈಗ ಹಂಗಾರೆ ಜನರಲ್ಲಿ ನಿಂತ್ಕೊಂಡು ನಿಮ್ಮ ತಾಕ ತೋರಿಸ್ರಿ ಅವತ್ತೇನೇಳು ಪಿ ಟಿ ಸಿಲ್ಗೆ ವಿರೋಧ ಮಾಡಿಬಿಟ್ಟು ನಿಮ್ಮ ಮಾತು ಕೇಳ್ಕೊಂಡ್ರೆ ಸವಣಿಯರು ಕೊಲೆ ಮಾಡ್ತಾರೆ ನಮ್ಮನ್ನು ಅಂತ ಹೇಳಿದ್ರು ಯಾಕೆ ಕೊಲೆ ಮಾಡ್ತಾರೆ ಕಾನೂನು ಬಾಯಿ ಜಮೀನು ಕಿತ್ಕೊಂಡು ಜಮೀನು ಕೇಳಿದೀವಿ ನಾವು ನಿಮಗೆ ರಿಸರ್ವೇಶನ್ ಋಣ ಇಲ್ಲ ಅಂಬೇಡ್ಕರ್ ಭಿಕ್ಷೆಯಿಂದ ನೀವು ರಿಸರ್ವೇಷನ್ ತೊಗೊಂಡ್ರೂ ಅಂಬೇಡ್ಕರ್ ಭಿಕ್ಷೆ ತಗೊಂಡಿದ್ದೀರಲ್ಲ ಯಾಕೆ ನೀವು ಈ ಸಮುದಾಯಕ್ಕೆ ಕೆಲಸ ಮಾಡ್ತಾ ಇಲ್ಲ ಅಂದರೆ ನೀವು ಬರೀ ಕೇವಲ ಸುಳ್ಳು ಅಂಬೇಡ್ಕರ್ ಭಿಕ್ಷೆಯಿಂದ ಏನು ರಿಸರ್ವೇಷನ್ ತಗೊಂಡಿದಿರಿ ನೀವು ಸುಳ್ಳು ಹೇಳ್ಕೊಂಡು ಸಮುದಾಯ ಬೀದಿ ಪಾಲ್ ಮಾಡ್ತಾ ಇದ್ರಿ ಇದೇ ಕಾರ್ಜರ್ ಸೋಷಿಯಲ್ ಫೇರ್ ಮಿನಿಸ್ಟರ್ ಆಗಿದಾಗ ಹತ್ತೊಂಬತ್ತು ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತನೇ ಸಾಲಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿಯನ್ನು ಎಸ್ ಎಸ್ ಪಿ ಟಿ ಹಣವನ್ನು ಬೇರೆ ಇಲಾಖೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅವರೇನು ಆಲ್ರೆಡಿ ಕಾಂಗ್ರೆಸ್ ಅವರು ಅಧಿಕೃತವಾಗಿ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಫಂಡ್ ಅಂತ ಹೇಳದಿಕ್ಕೆ ಮುಂಚೆ ಇವರು ಅತಿ ಹೆಚ್ಚು ಖರ್ಚು ಮಾಡೋರು ಹತ್ತೊಂಬತ್ತು ಸಾವಿರ ಕೋಟಿಯನ್ನು ಹತ್ತೊಂಬತ್ತು ಇಪ್ಪತ್ತು ಸಾಲಲ್ಲಿ ಆಗಲೂ ಕೋವಿಡ್ ಕೋವಿಡ್ ಸ್ಟಾರ್ಟಿಂಗ್ ಪೀರಿಯಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿಯನ್ನು ಬೇರೆ ಇಲಾಖೆಗೆ ನಮ್ಮ ಎಸ್ ಎಸ್ ಪಿ ಎಸ್ ಕಳಿಸಿದ್ದಾರೆ ಅವ್ರಿಗೆ ಬದ್ಧತೆ ಇಲ್ಲ ಮತ್ತು ಸಮುದಾಯದ ಬದ್ಧತೆ ಇದ್ದ ಸಂದರ್ಭದಲ್ಲಿ ಪಿ ಟಿ ಸಿಚಾರ ಅವರು ಮಾತಾಡಬೇಕಾಗಿತ್ತು ಯಾವುದೇ ರೀತಿಯನ್ನು ಮಾತು ಕೂಡ ಆಡ್ದೇನೆ ನಮಗೆ ಕೂಡ ಅವಮಾನ ಮಾಡಿದ್ದಾರೆ ಮಾಡೋಕ್ಕಾಗಲ್ಲ ನಮ್ಮ ಸಮುದಾಯ ಪರವಾಗಿರು ಈಗ ಮತ್ತೆ ಲೋಕಸಭಾ ಸ್ಕಾಲಿ ನಿಂತಾರೆ ಇದು ಮತ್ತೆ ಒಟ್ಟಾರೆ ಸೋಷಿಯಲ್ ಅವರು ಅದೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಸೆಂಟ್ರಲಿಂದ ಅರವತ್ತು ಲಕ್ಷ ಜನಕ್ಕೆ ಸ್ಕಾಲರ್ಶಿಪ್ ಕೂಡ ಕೊಟ್ಟಿಲ್ಲ ಅದೇ ರೀತಿಯಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತ್ತೆ ಸಮಾಜ ಕಲ್ಯಾಣ ಸಚಿವರಾದಂಥ ಸಂದರ್ಭದ ಕೋಟ ಶಿವೇಶ್ ಪೂಜಾರಿ ಅವ್ರಿಗೂ ಬ್ಯಾಕ್ವರ್ಡ್ ಮತ್ತು ಸೋಷಿಯಲ್ಪರ್ ಆಗಿದ್ದಾಗ ಒಟ್ಟು ಸುಮಾರು ಎಸ್ ಸಿ ಒಂದರಿಂದ ಇದ್ದಂಥ ತರಗತಿದ್ದಂಥ ಮೆಟ್ರಿಕ್ ಸ್ಕಾಲರ್ಶಿಪ್ಪನ್ನ ಒಂದೂವರೆ ಕೋಟಿ ಒಂದು ಕೋಟಿ ನಲವತ್ತು ಲಕ್ಷ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲ ಅದರಿಂದ ಎಸ್ ಟಿ ಮಕ್ಕಳಿಗೆ ಹದಿನಾಲ್ಕು ಹದಿನೇಳು ಲಕ್ಷ ಚಿಲ್ಲರೆ ಮಕ್ಕಳಿಗೆ ಕೊಟ್ಟಿಲ್ಲ ಎಸ್ ಸಿ ಮಕ್ಕಳಿಗೆ ನಲವತ್ತು ಹತ್ತೇಳು ಲಕ್ಷ ಚಿಲ್ಡ್ರನ್ ಮಕ್ಕಳಿಗೆ ಅನ್ನು ಕೊಡೋದು ವಂಚನೆ ಮಾಡಿದ್ದಾರೆ ಅತಿ ಹೆಚ್ಚು ವಂಚನೆ ಮಾಡಿದಂಥ ಯಾವುದಾದ್ರೂ ಸರ್ಕಾರದಿಂದ ಅದು ಬಿಜೆಪಿ ಸರ್ಕಾರ ಆದರೆ ನೀವು ಒಟ್ಟಲ್ಲಿ ನಮ್ಮೆಲ್ಲ ಪಿ ಟಿ ಸಿ ಎಲ್ಲ ಮತ್ತು ಎಲ್ಲ ಸಂಘಟನೆಗಳು ಶ್ರೇಮ ಪ್ರದರ್ಶನಗಳು ಈ ಸಲ ಈ ಲೋಕಸಭಾ ಕ್ಷೇತ್ರದಲ್ಲಿ ನಾವು